ಆತನಾಗಿದ್ದಾನೆ. ಹಲ್ಲೆಲೂಯಾ. ವಾಕ್ಯ ಎಷ್ಟು ಅದ್ಭುತವಾಗಿದೆ ನೋಡಿ. ನಮ್ಮ ಪ್ರಾಣಧಾರಣೆಗೆ ನಾವು ಜೀವಿಸಲಿಕ್ಕೆ ಒಂದು ದಿವಸ ಇದ್ವಿ. ಆದ್ರೆ ದೇವರು ಒಂದೇ ಒಂದು ಮಾತು ನಮ್ಮಲ್ಲಿ ಹೇಳಿದ, "You don't worry, ನೀನು ಚಿಂತೆ ಮಾಡಬೇಡ." ಹಲ್ಲೆಲೂಯಾ, ಹಲ್ಲೆಲೂಯಾ. ಎಷ್ಟೊಂದು ಅದ್ಭುತನಾದ ದೇವರು. ನೀವು ಚಿಂತೆ ಮಾಡಬೇಡ್ರಿ ಅಂತ ದೇವರು ಹೇಳಿದ. 1 ಪೇತ್ರ 5ನೇ ಅಧ್ಯಾಯ 7ನೇ ವಚನದಲ್ಲಿ ಏನ್ ಹೇಳ್ತದಂದ್ರೆ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕ್ರಿ, ಆತನು ನಿಮಗೋಸ್ಕರ ಚಿಂತಿಸುವಾತನಾಗಿದ್ದಾನೆ. Hallelujah, hallelujah. ನಾವು ನಮ್ಮ ಚಿಂತೆ ಎಲ್ಲ ಆತನ ಮೇಲೆ ಹಾಕಬೇಕು. ನೀವು ಯಾವ್ದಾದ್ರು ರೋಡ್ ಮೇಲೆ ಒಬ್ಬ ವ್ಯಕ್ತಿ ಹೋಗ್ತಿರ್ತಾರೆ, ಅವ್ರಿಗೂ ಅವನ ಕಷ್ಟ, ಅವನ ಸಾಲದ ಚಿಂತೆ, ಬೇರೆ ಬೇರೆ ಚಿಂತೆಗಳಿರ್ತದೆ. ನಿಮ್ಮ ಚಿಂತೆಯನ್ನು ಅವನ ಮುಂದೆ ಹೇಳಿದಾಗ ಅವನು ನಿಮಗೋಸ್ಕರ ಚಿಂತಿಸೋದಿಲ್ಲ. ಯಾಕಂದ್ರೆ ಅವನ ಕುಟುಂಬದ ಚಿಂತೆ ಅವನಿಗೆ ಆಗಿರ್ತದೆ. ನಿಮಗೋಸ್ಕರ ನಿಮ್ಮ ಕುಟುಂಬದ ವಿಷಯದಲ್ಲಿ ನೀವೇ ಚಿಂತಿಸಬೇಕು. ಆದ್ರೆ ನನ್ನ ದೇವರು.